ರಾಜ್ಯದಾದ್ಯಂತ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ. ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ನೀರು ಪೂರೈಕೆ, ಒಳಚರಂಡಿ ನಿರ್ವಹಣೆ ಬಂದ್ ಮಾಡಿದ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರ ಬೇಡಿಕೆಗಳ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯ. ಪೌರ ಕಾರ್ಮಿಕರಿಗೆ ಸಾಥ್ ಕೊಟ್ಟ ಅಧಿಕಾರಿ ವರ್ಗ ಹಾಗೂ ಸಾರ್ವಜನಿಕರು. ಮಲತಾಯಿ ಧೋರಣೆ ಬೇಡ, ಕಾರ್ಮಿಕರಿಗೆ ಖಾಯಂ ನೌಕರಿ, ಒಂದೇ ವೇತನ ನಿಗದಿಪಡಿಸಿ ಸರ್ಕಾರಕ್ಕೆ ಪೌರ ಕಾರ್ಮಿಕರ ಒತ್ತಾಯ. ಕೊರಟಗೆರೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯಕ್ಕೆ ಬೀಗ ಹಾಕಿ ಪೌರ ಕಾರ್ಮಿಕರ ಮುಷ್ಕರ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮುಷ್ಕರ ಆರಂಭ. ಪೌರ ಕಾರ್ಮಿಕರ ನಡೆಗೆ ಸಾರ್ವಜನಿಕರ ಸಾಥ್. ಪೌರ ಕಾರ್ಮಿಕರ ಏಳಿಗೆಗಾಗಿ ರಾಜ್ಯಾಧ್ಯಕ್ಷ ಪ್ರಭಾಕರ್ ಕರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ ಕಾರ್ಮಿಕರು. ಪೌರ ಕಾರ್ಮಿಕರನ್ನ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ಮಾಡುತ್ತಿದೆ. ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ನಮಗೆ 4ರಿಂದ 5 ತಿಂಗಳಿಗೊಮ್ಮೆ ಸಂಬಳ. ಪೌರ ಕಾರ್ಮಿಕರಿಗೆ ನಿರ್ಮಿಸಿದ ನಿವೇಶನ ಕೂಡ ಕೆಲವರಿಗೆ ಮಾತ್ರವೇ ಮೀಸಲಾಗಿದೆ. ಪೌರ ಕಾರ್ಮಿಕರನ್ನ ಹುದ್ದೆಯಲ್ಲಿ ರಾಜ್ಯ ಸರ್ಕಾರ ಖಾಯಂಗೊಳಿಸಿ ಸೇವಾ ಭದ್ರತೆ ಒದಗಿಸಬೇಕು. ಪೌರ ಕಾರ್ಮಿಕರು ಇಟ್ಟಂತಹ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸುವವರೆಗೂ ಮುಷ್ಕರ ಕೈಬಿಡುವುದಿಲ್ಲ. ಪೌರ ಕಾರ್ಮಿಕರ ಭದ್ರತೆಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಕಾರ್ಮಿಕ ವರ್ಗ. ಆದಷ್ಟು ಬೇಗ ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಲಿ ಅನ್ನುವುದೇ ನಮ್ಮ ಆಶಯ. ಯಾಕಂದ್ರೆ ಅವರಿದ್ದರೆ ನಾವೆಲ್ಲರೂ ಆರೋಗ್ಯದಿಂದ ಇರಲು ಸಾಧ್ಯ. ಪೌರ ಕಾರ್ಮಿಕರ ಬೇಡಿಕೆಗಳಿಗೆ ನಾವೆಲ್ಲರೂ ಕೈಜೋಡಿಸೋಣ. ವರದಿ ಹರೀಶ್ ಬಾಬು ಬಿಎಚ್, ಕೊರಟಗೆರೆ.
ಪೌರ ನೌಕರರ ಸಂಘದಿಂದ ಈ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಯಾರೇ ಹೊರಗುತ್ತಿಗೆ ನೌಕರನ್ನ, ಪರ್ಮನೆಂಟ್ ನೌಕರನ್ನ ತಾಯಿ ಮಕ್ಕಳು, ಹೊರಗುತ್ತಿಗೆ ನೌಕರನ್ನ ಮಲ್ತಾಯಿ ಮಕ್ಕಳು ಧೋರಣೆ ಮಾಡ್ತಾ ಇದೆ, ಸರ್ಕಾರನೇ ಮಾಡ್ತಾ ಇದೆ ಇದನ್ನ. ಇನ್ನೊಂದು, ನಮಗೆ ವೇತನ ಕರೆಕ್ಟಾಗಿ ಸಿಗ್ತಾ ಇಲ್ಲ. 1 ತಿಂಗಳು, 2 ತಿಂಗಳು, 3 ತಿಂಗಳು ಆ ಥರ ವೇತನಗಳು ಸಿಗ್ತಾ ಇದೆ ನಮಗೆ. ಪರ್ಮನೆಂಟ್ ತಿಂಗಳ ತಿಂಗಳ ಸಂಬಳ ಆಗ್ತಾ ಇದ್ದಾರೆ, ನಮಗೆ ತಿಂಗಳ ತಿಂಗಳ ಸಂಬಳಗಳು ಆಗ್ತಾ ಇಲ್ಲ. ಅದರಿಂದ ಇನ್ನೊಂದು ಏನಂತಂದರೆ, ನಮಗೆ ಇಲ್ಲಿ ಒಂದು ಮನೆಗಳು, ಇಲ್ಲಿಗೆ ಒಂದು 10 ಜನಕ್ಕೆ ಮನೆ ಕೊಟ್ಟಿದ್ದಾರೆ, ಪರ್ಮನೆಂಟ್ ಎಂಪ್ಲಾಯಿಗೆ ಮನೆಗಳು ಕೊಟ್ಟಿದ್ದಾರೆ. ಹೊರಗುತ್ತಿಗೆ ನೌಕರಿಗೆ ಆಗಲಿ ಯಾರೇ ಆಗಲಿ ಎಂಪ್ಲಾಯಿಗಳಿಗೆ ಆಚೆ ಕಡೆಯವ್ರಿಗೆ ಕೊಟ್ಟಿಲ್ಲ. ಏನಂದ್ರೆ ಅವ್ರಿಗೆ ತಾಯಿ ಮಕ್ಕಳು, ನಮ್ಮನ್ನು ಮಲ್ತಾಯಿ ಮಕ್ಕಳು ಅಂತ ಧೋರಣೆ ಮಾಡ್ತಾ ಇದೆ. ಇನ್ನೊಂದು, ಹೊರಗುತ್ತಿಗೆ ನಾವು ಸೇವಾ ಭದ್ರತೆ ಇಲ್ಲ. ಯಾರೇ ಒಬ್ಬರು ಬಂದು ಬರ್ಬೋದು, ಬಂದ್ಬಿಟ್ಟೆ ಇವ್ನು ಕೆಲಸದಿಂದ ಕೀ ಕೊಟ್ಟು ಹೋಗೋ ಅಂದರೆ ಹೋಗ್ಬೋದು.
ಇಲ್ಲಿ ಈ ಕಡೆ.
ವಾಟರ್ ಮ್ಯಾನ್ನ ಏ ವಾಲಿಕ್ ಬಿಟ್ಟು ಮನೆಗೆ ಹೋಗೋ ಅಂದರೆ ಹೋಗ್ಬೋದು. ಕಸದ ಪರ್ಕೆಕ್ ಬಿಟ್ಟು ಮನೆಗೆ ಹೋಗಪ್ಪ ಅಂತ ಬಿಟ್ಟು ದಬ್ಬಾಳಿಕೆ ದೌರ್ಜನ್ಯ ಮಾಡ್ಬೋದು ನಮ್ಮ ಮೇಲೆ. ಯಾರಿಗೂ ನಮ್ಮ ಮೇಲೆ ಅಂದರೆ ಅದಿಲ್ಲ, ನಮ್ಮ ಹತ್ರ ಸೇವೆ ಇಲ್ಲಿ ಭದ್ರತೆ ಇಲ್ಲ ನಮ್ಮ ಹತ್ರ. ಇವಾಗ ಕಿತ್ತಾಕ ಇವ್ ಕಾಯಂ ಮಾಡ್ಬೇಕು ನಮ್ಮನ್ನ.
ಕಾಯಂಗೊಳಿಸ್ಬೇಕು ಅಂತ
ಈಗ ಅಕಸ್ಮಾತ್ ಕೆಲಸದಿಂದ ಕಿತ್ತಾಕೋದ್ರೆ ಒಂದು 15 ವರ್ಷ ಅವ್ರು ಮುಂಜಾನೆಯವರೇ ಆಗಿರ್ಬೋದು, 15 ವರ್ಷ 16 ವರ್ಷ ಕೆಲಸ ಮಾಡ್ತಾರೆ. ಯಾರನ್ನ ಕೀ ಕೊಟ್ಟು ಹೋಗ್ರಪ್ಪ ಅಂತ ಹೇಳ್ಬಿಟ್ಟು ಅವ್ರು ಕೀ ಕೊಟ್ಬಿಟ್ಟು ಒಂದು ದಿವಸ 2 ದಿವಸ ಕೆಲಸಕ್ಕೆ ಇಲ್ಲ, ಕೆಲಸದಿಂದ ಬಂದಿಲ್ಲ ಅಂತ ಹೇಳ್ಬಿಟ್ರೆ, ಮಾಡಿ ಒಂದು ಹುಷಾರಿಂತ ವಾರ 15 ದಿವಸ ರಜಾ ಹಾಕಿದ್ರೆ ಕೆಲ್ಸಕ್ಕೆ ಬರಲ್ಲ ಅಂತ ಬಿಟ್ಟೋಗ್ರಪ್ಪ ಅಂದ್ರೆ ಅವ್ರು ಬಿಟ್ಟೋಗ್ತಾರೆ ಅನ್ಕೊಳ್ರಿ. ಆಗಿದ್ದಕ್ಕೆ ಬೇರೆ ಅವ್ರಿಗೆ ಮನೆ ಹೆಂಡತಿ ಮಕ್ಳಿಗೆ ಯಾರೂ ಆಗಲ್ಲ. ಅದರಿಂದ ಸೇವಾ ಭದ್ರತೆ ಇಲ್ಲ. ನಾವು ಹೊರಗುತ್ತಿಗೆ ನೌಕರಿ ಜೀವನ ನಡೆಸ್ತಾ ಇದ್ದಾರೆ.
ಇದನ್ನೇ ನಂಬ್ಕೊಂಡು ಜೀವನ ನಡೆಸ್ತಾ ಇದ್ದೀರಾ
ಅಕಸ್ಮಾತ್ ಅವ್ರೇನ ಕೆಲಸ ಬಿಟ್ಟು ಹೋದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಏನು ಸಿಗಲ್ಲ. ಅದು ನಾವು ಈಗ ಬೇಡಿಕೆಯನ್ನು ಈಡೇರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ
ತಮ್ಮ ಮುಂದಿನ ನಡೆ ಏನು ಇದರ?
ಎಷ್ಟು ದಿನದಿಂದ ಎಷ್ಟು ತಿಂಗಳು
ಸರ್. ನಮಗೆ ಸರ್ಕಾರದಿಂದ ಆದೇಶ ಬರೋವರೆಗೂ ನಾವು ಸ್ಟ್ರೈಕ್ ಮಾಡ್ತಾನೆ ಇರ್ತೀವಿ ಸರ್.
ಏನೇ ಸ್ಥಗಿತಗೊಳಿಸ್ತಾ ಇದ್ದೀರಾ ಈಗ ನೀವು?
ಸರ್, ಅಲ್ಲಿ ಆಟೋ ಕಸದ ವಿಲೇವಾರಿಗೆ ಹೋಗಲ್ಲ, ಕಸ ಗುಡಿಸಲ್ಲ, ವಾಟರ್ ಸಪ್ಲೈ ಇದು ತಿರ್ಗಿ ಆಫೀಸ್ನಲ್ಲಿ ಕಚೇರಿ ಕೆಲಸಗಳು ಸಹಿತಗೊಳಿಸ್ತೀವಿ.
ಆ ಕಚೇರಿ ಬೀಗ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಹಾಕಿದ್ದೀವಿ ಸರ್, ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಿ ಮುಷ್ಕರ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ರಾಜ್ಯಾದ್ಯಂತ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಈ ಒಂದು ಮುಷ್ಕರದ ಪ್ರಮುಖ ಉದ್ದೇಶ ಏನಂದರೆ, ಇದು ಒಂದು ಪಟ್ಟಣ ಪಂಚಾಯಿತಿ ಅಂದರೆ ಮುನ್ಸಿಪಲ್ನ ಕಾಯಂ ನೌಕರರ ರೀತಿಯಲ್ಲೇ ಪರ್ಮನೆಂಟ್ ನೌಕರರಿಗೆ ಏನು ಸೌಲಭ್ಯ ಸಿಗುತ್ತೆ, ಜ್ಯೋತಿ ಸಂಜೀವಿನಿ ಇರ್ಬೋದು, KGID, ಇದು ಒಂದು ಸೆಮಿ ಗೌರ್ಮೆಂಟ್ ಅಂತ ಕನ್ಸಿಡರ್ ಮಾಡಿದ್ದಾರೆ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರ ಸ್ಥಳೀಯ ಸಂಸ್ಥೆಗಳನ್ನ. ಅದನ್ನು ಸಹ ಒರಿಜಿನಲ್ ಸರ್ಕಾರದ ಏನು ಸೌಲಭ್ಯ ಬರುತ್ತೋ ಅದೇ ಸೌಲಭ್ಯ ಇದು ಮುನ್ಸಿಪಾಲಿಟಿಗಳಿಗೂ ಅನ್ವಯ ಆಗಬೇಕು. ಮತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಹೊರಗುತ್ತಿಗೆ ಪದ್ಧತಿಯನ್ನು ಆಚೆ ಹಾಕಬೇಕು. ಎಲ್ಲರೂ ಒಂದೇ ಸಮಾನವಾಗಿ ನೋಡಬೇಕು. ಹೊರಗುತ್ತಿಗೆ ನೌಕರರ ಹತ್ರನೂ ಅಷ್ಟೇ ಕೆಲಸ ತಗೋತಾರೆ, ಪರ್ಮನೆಂಟ್ ಎಂಪ್ಲಾಯ್ಸ್ ಹತ್ರನೂ ಅಷ್ಟೇ ಕೆಲಸ ತಗೋತಾರೆ. ಹಂಗಾಗಿ ಸೇವಾ ಭದ್ರತೆ ಇಲ್ಲದೆ ದುಡಿಸ್ಕೊಳ್ಳೋ ಪದ್ಧತಿಯನ್ನು ಹೊರ ಹಾಕಿ ಎಲ್ಲರನ್ನೂ ಸಹ ಒಂದೇ ರೀತಿಯಲ್ಲಿ ನೋಡಬೇಕು ಅನ್ನೋ ಒಂದು ಪ್ರಮುಖ ಉದ್ದೇಶ ಇದಾಗಿದೆ. ಅದರಲ್ಲಿ ಚಾಲಕರಿರ್ಬೋದು, ಡ್ರೈವರ್ಸ್ ಇರ್ಬೋದು, ಲೋಡರ್ಸ್ ಇರ್ಬೋದು, ಕಂಪ್ಯೂಟರ್ ಆಪ್ರೇಟರ್ ಇರ್ಬೋದು, 15, 20, 25 ವರ್ಷದಿಂದನೂ ಸಹ ಇದೇ ಒಂದು ಸಂಸ್ಥೆಗೋಸ್ಕರ ದುಡಿತಾ ಇರ್ತಾರೆ ಕಡಿಮೆ ವೇತನದಲ್ಲಿ. ಅವ್ರಿಗೂ ಸಹ ಎಲ್ಲ ನಾಗರಿಕರಿಗಿರುವಂಥದ್ದೇ ಸಮಸ್ಯೆಗಳು ಅವ್ರಿಗೂ ಇರುತ್ತೆ. ಒಬ್ರಿಗೆ ಜಾಸ್ತಿ ಸಂಬಳ, ವೇತನದಲ್ಲಿ ತಾರತಮ್ಯ ಆಗ್ತಾ ಇದೆ. ಈ ಒಂದು ಉದ್ದೇಶದಿಂದ ಈ ಒಂದು ದಿನ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದೀವಿ. ಇದನ್ನ ಒಂದು ಸರ್ಕಾರ ಉತ್ತಮ ರೀತಿಯಲ್ಲಿ ಪರಿಗಣಿಸಿ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಪೌರ ನೌಕರರ ಸಂಘದ ವತಿಯಿಂದ ಮತ್ತು ಕೊರಟಗೆರೆ ಪಟ್ಟಣ ಪಂಚಾಯತಿ ವತಿಯಿಂದ ಮತ್ತು ನಮ್ಮ ಪೌರ ನೌಕರರು, ನೀರು ಸರಬರಾಜು ಸಹಾಯಕರು ಮತ್ತು ಎಲ್ಲ ನಮ್ಮ ಕಂಪ್ಯೂಟರ್ ಆಪ್ರೇಟರ್ಗಳು, ಗಾರ್ಡಿಯನ್ನು, UGD ಮತ್ತು ವಾಲ್ಮೇನ್ಗಳು ಮತ್ತು ಡ್ರೈವರ್ಸು, ಆಟೋ ಡ್ರೈವರ್ಸು, ಕ್ಲೀನರ್ಸು ಎಲ್ಲ ಸೇರಿ ಅವರಿಗೆ ನಾನು ಈ ಸಂಘದ ಪರವಾಗಿ ಒಂದು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ, ಮತ್ತು ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಪ್ರಭಾಕರಾದಂಥ ಅಧ್ಯಕ್ಷರು ಇವತ್ತು ದಿನಾಂಕ 27/6/2025ರಂದು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗೂ ನಮ್ಮ ತಾಲೂಕು, ಜಿಲ್ಲೆ, ಹಂಗಾಗಿ ಎಲ್ಲ ನಾವು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಮತ್ತು ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾವು ಎಲ್ಲ ಬೆಂಬಲವನ್ನು ಸೂಚಿಸುತ್ತಾ, ನಮ್ಮ ನೌಕರರಿಗೂ ಈ ಸಮಾನ ವೇತನ ಅಂತ ಹೇಳ್ಬಿಟ್ಟು 30 ವರ್ಷದಿಂದ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಅವರಿಗೆ ಅನುಕೂಲ ಕೊಟ್ಟಿಲ್ಲ. ಮತ್ತು ಅದೇ ರೀತಿ ನಮ್ಮ ಸಮಾನ ವೇತನ ನೌಕರರು ಕೆಲವರು ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೂ ಸರ್ಕಾರದಿಂದ ಏನೂ ಸೌಲಭ್ಯ ಇಲ್ಲ. ಮತ್ತು ಅವರು ಕೆಲವರು ಮರಣ ಹೊಂದಿರ್ತಾರೆ, ಅವ್ರಿಗೂ ಇದು ಸರ್ಕಾರದಿಂದ ಅನುದಾನ ಕೊಟ್ಟಿಲ್ಲ. ಮತ್ತು ಎಲ್ಲ ನಮ್ಮ ನೌಕರರು, ಡ್ರೈವರ್ಸು ಆಗಲಿ, ಕ್ಲೀನರ್ಸ್ ಆಗಲಿ, ಲೋಡರ್ಸ್ ಆಗಲಿ, ಆಟೋ ಡ್ರೈವರ್ಸ್ ಆಗಲಿ, ಚಾಲಕರೇ ಆಗಲಿ, ಈ ರೀತಿ ಇಲ್ಲೇವರೆಗೂ 15 ವರ್ಷದಿಂದ ಸತತವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರು ಸರ್ಕಾರದಿಂದ ಅವರಿಗೆ ಏನೋ ಒಂದು ಮಲತಾಯಿ ಧೋರಣೆ ಮಾಡ್ತಾರೆ. ಮತ್ತು ಜೀತ ಪದ್ಧತಿ ಥರ ಕೆಲಸ ಮಾಡಿಸ್ಕೊಂಡು ಅವರಿಗೆ ಸಂಬಳ ಸರಿಯಾಗಿ ಕಾಲ ಕಾಲಕ್ಕೆ ಸಂಬಳ ಕೊಡ್ದಂಗೆ ಅವರಿಗೆ ಸರ್ಕಾರ ಗಮನದಲ್ಲಿಟ್ಕೊಂಡು ದಯವಿಟ್ಟು ನಮ್ಮ ಸಚಿವರಾದಂಥ ರಹೀಂ ಖಾನ್ ಸಾಹೇಬ್ರವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು, ಮಾನ್ಯ ಸಚಿವರಾದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ಅವರು ನಮ್ಮ ನೌಕರರು ಅವ್ರಿಗೆ ಸ್ಪಂದಿಸಿ ದಯವಿಟ್ಟು ನಮ್ಮ ನೌಕರಿಗೆ ಅವರಿಗೆ ಕಾಯಂ ಮಾಡಿಕೊಡ್ಬೇಕಾಗಿ ನಾನು ಈ ನೌಕರ ಪರವಾಗಿ ಮತ್ತು ನಮ್ಮ ಸಾರ್ವಜನಿಕರ ಪರವಾಗಿ ಮತ್ತು ಮಾಧ್ಯಮದ ಪತ್ರಿಕರ ಪರವಾಗಿ ನಾನು ಈ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ. ಜೈ ಹಿಂದ್.
ರಾಜ್ಯಾದ್ಯಂತ ಪೌರ ನೌಕರರ ಸಂಘದಿಂದ ದಿನಾಂಕ 27/5/2024ರಂದು ಅನಿರೀಕ್ಷಿತವಾಗಿ ಅನಿರ್ದಿಷ್ಟವಾದಿ ಒಂದು ಮುಷ್ಕರ ಕೈಗೊಂಡಿದ್ದೀವಿ. ಒಂದು ನಾವು ಸಂಘದಿಂದ ಯಾವ ಕೆಲವು ಬೇಡಿಕೆಗಳನ್ನಿಟ್ಟು ಈ ಒಂದು ಮುಷ್ಕರ ಕೈಗೊಳ್ತಾ ಇದ್ದೀವಿ. ಮೊದಲನೇದಾಗಿ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರುಗಳು ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪೌರ ಸೇವಾ ಸಂಸ್ಥೆಯನ್ನು ನಾವು ರಾಜ್ಯ ಸರ್ಕಾರಿ ನೌಕರರುಗಳನ್ನ ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು, ಮತ್ತು KJD ಮತ್ತು ಎಲ್ಲ ಜ್ಯೋತಿ ಸಂಜೀವಿನಿ ಅಂತ ಆರೋಗ್ಯ ಸಂಜೀವಿನಿ ಕೊಡಬೇಕು, ಮತ್ತು ನಮ್ಮನ್ನು ಸರ್ಕಾರಿ ನೌಕರರಿಂದ ಎಂದು ಗುರುತಿಸಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಹಾಗೂ ಎರಡನೇದಾಗಲಿ, ಹೊರಗುತ್ತಿಗೆ ಮತ್ತು ಅಡಿಯಲ್ಲಿ ಇವಾಗ ನಮ್ಮ ಅಣ್ಣ ತಮ್ಮದಿರು, ಅಕ್ಕ ತಂಗಿರಿಗೆ ಆಲೇ ಹೊರಗುತ್ತಿಗೆಯಲ್ಲಿ ನೀರು ಸರಬರಾಜು ಆಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಇನ್ನಿತರ ಕೆಲಸಗಳಲ್ಲಿ ಇವಾಗ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಶಾಶ್ವತವಾಗಿರೋದು ಯಾವುದಾದ್ರೂ ಕನಿಷ್ಠ ವೇತನ ಆಗಿರ್ಬೋದು, ಇಲ್ಲ ಒಂದು ಅಡಿಯಲ್ಲಿ ಅವ್ರಿಗೆ ಏನಾದರೂ ಒಂದು ನೌಕರ ನೇರ ಪಾವತಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ಅದು ಎರಡನೇ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಮತ್ತು ದಿನಗೂಲಿ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ 20-35 ವರ್ಷಗಳಿಂದ ಸಮಾನ ವೇತನದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಮಾನ ವೇತನದಲ್ಲಿ ಕೆಲಸ ಮಾಡೋರಿಗೆ ಶಾಶ್ವತವಾಗಿ ಅವ್ರಿಗೆ ಪರ್ಮನೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೊಂದು ನಾವು ಅವ್ರನ್ನ ಇಟ್ಕೊಂಡು ಬೇಡಿಕೆ ಇಟ್ಕೊಂಡು ಮುಷ್ಕರ ಕೈಗೊಳ್ತಾ ಇದ್ದೀವಿ. ಇನ್ನೊಂದು, ನಮ್ಮ SFC ಅನುದಾನದಲ್ಲಿ ಇವಾಗ ಪೌರ ಕಾರ್ಮಿಕರಿಗೆಲ್ಲ ಒಂದು ನಮ್ಮ ವಸೂಲಿ ದುಡ್ಡಲ್ಲೇ ಸಂಬಳ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಇದು ಮಾಡಿದ್ದಾರೆ. ಆದರೆ SFC ಅಮೌಂಟಲ್ಲೇ ಎಲ್ಲರಿಗೂ ಸಂಬಳ ಕೊಡಬೇಕು ಮತ್ತು ಅವ್ರಿಗೇ ಸಂಬಳ SFC ಅಮೌಂಟಲ್ಲೇ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ನಾಲ್ಕನೇ ಒಂದು ಬೇಡಿಕೆಯನ್ನು ಇಟ್ಟು ನಾವು ಈಗಾಗಲೇ ಮುಷ್ಕರ ಕೈಗೊಂಡಿದ್ದೀವಿ. ಈ ಎಲ್ಲ ಸಾರ್ವಜನಿಕರಿಗೆ ತಿಳಿಪಡಿಸೋದೇನೆಂದರೆ, ನಮ್ಮಿಂದ ಇವಾಗ ಸ್ವಚ್ಛತೆ ಆಗಿರ್ಬೋದು, ನೀರಿಂದ ಆಗಿರ್ಬೋದು ಮತ್ತು ಆ ಕಚೇರಿ ಕೆಲಸಗಳನ್ನ ಸ್ಥಗಿತಗೊಳಿಸಿದ್ದೀವಿ. ಈ ಒಂದು ಇದರಿಂದ ನಮ್ಮ ಒಂದು ಬೇಡಿಕೆಗಳನ್ನ ಸರ್ಕಾರ ಬೇಗ ಈಡೇರಿಸಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ.